ಒಬ್ಬ ನಾಯಕನ ಹುಡುಕ್ತಿದೀಯಾ ನಮ್ಮ ಚಿತ್ರರಂಗ, ಒಬ್ಬ ನಾಯಕಿನ ಹುಡುಕ್ತಿದೀಯಾ, ಅಥವಾ ಒಂದು ಉತ್ತಮ ಚಿತ್ರಕಥೆಯನ್ನು ಹುಡುಕ್ತಿದೀಯಾ? ಹೌದು
ಅದು ಅದರಲ್ಲೂ ಸಂಯುಕ್ತ ಕಲೆಯಾಗಿರುವಂಥ ಸಿನಿಮಾ ಕಲೆ ನಿಜವಾಗಿಯೂ ಒಂದು ರೀತಿಯ ತಂತಿ ಮೇಲೆ ನಡೀತಾ ಇದೆ.
ಹೌದೌದು ಹೌದು. ಹಂಗು ಮಚ್ಚನ್ನೇ ಹೂವಿನ ಬಳ್ಳಿ ಮಾಡೋದಾರು ಮಾಡಲಿ.
ಆ ಹಾದಿಗಳನ್ನ ಹುಡುಕಬೇಕಾದ್ದು ಪ್ರತಿಯೊಬ್ಬ ನಿರ್ಮಾಪಕ, ನಿರ್ದೇಶಕ, ಪ್ರೇಕ್ಷಕನ ಕರ್ತವ್ಯ. ಪ್ರೇಕ್ಷಕಂದು ಜವಾಬ್ದಾರಿ ಇದೆ.
ಸಾಹಿತ್ಯದಲ್ಲೂ ಜೋಳು ಬರ್ತಿರುತ್ತೆ ಸರ್, ಸಿನಿಮಾದಲ್ಲೂ ಜೋಳು ಬರ್ತಿದೆ
ನಮ್ಮ ಇವತ್ತಿನ ಬಹಳಷ್ಟು ಜನ ನಿರ್ದೇಶಕರು, ಅಫ್ಕೋರ್ಸ್ ಸಿನಿಮಾ ಇವತ್ತು ಎಷ್ಟರ ಮಟ್ಟಿಗೆ ಡೆಮೊಕ್ರೆಟಿಕ್ ಆಗಿಬಿಟ್ಟಿದೆ ಅಂದರೆ ಎನಿಬಡಿ can do anything. ಯಾಕೆಂದರೆ ಡಿಜಿಟಲ್ ಬಂದಿದ್ದೀವಿ, ಎಲ್ಲ ಎಲ್ಲರ ಕೈಯಲ್ಲೂ ಒಂದು ಮೊಬೈಲ್ ಇದೆ, ಆ ಮೊಬೈಲ್ ಇಟ್ಕೊಂಡು ಸಿನಿಮಾ ಮಾಡ್ಬೋದು ಅನ್ನೋ ಅಷ್ಟರ ಮಟ್ಟಿಗೆ ಬಂದಿದೆ. ಹಾಗಾಗಿ ಡಿಜಿಟಲ್ ಕ್ರಾಂತಿಯಿಂದಾಗಿ ಸಿನಿಮಾ ತನ್ನ ಗಟ್ಟಿತನವನ್ನು ಅಥವಾ ತನ್ನ ಸ್ವತಂತ್ರತೆಯನ್ನು ಕಳ್ಕೊಂಡ್ಬಿಡ್ತಾ, ಅಥವಾ ಅದರಿಂದಾಗಿ ಕಂಟೆಂಟ್ ಅಂತ ಇವಾಗ ಏನು ಇವ್ರು ಹೇಳ್ತಾ ಇದ್ದಾರೆ ಅದು ಬೇರೆ ಅರ್ಥ ಕೊಡ್ತಾ ಇದೆಯಾ ಗೊತ್ತಾಗ್ತಿಲ್ಲ. ಸ್ವಲ್ಪ ಅದರ ಬಗ್ಗೆ ಚರ್ಚೆ ಮಾಡೋಣ ಸರ್.
ಸರ್. ಈಗ ತಂತ್ರಜ್ಞಾನ ಇದೆಯಲ್ಲ ಸರ್, ಅದು ಬ ವಿವಿಧ ಕಾಲಘಟ್ಟಗಳಲ್ಲಿ ವಿವಿಧ ರೀತಿಯ ತಂತ್ರಜ್ಞಾನ ಇದ್ದೇ ಇರುತ್ತೆ, ಬದಲಾಗ್ತಾ ಇರುತ್ತೆ.
ಬದಲಾಗ್ತಾನೆ ಇರುತ್ತೆ.
ಈಗ ಡಿಜಿಟಲೈಸ್ ಆಗಿದೆ, ಸಂತೋಷ, ಅದು ನಾನು ನಿರಾಕರಿಸಬೇಕಾಗಿಲ್ಲ.
ಏ ಖಂಡಿತ ಇಲ್ಲ.
ಆದರೆ ಸೃಜನಶೀಲತೆ ಇದೆಯಲ್ಲ, ಕ್ರಿಯೇಟಿವಿಟಿ ಇದೆಯಲ್ಲ ಸರ್, ಅದು ಯಾವತ್ತೂ ಮನುಷ್ಯ ಜ್ಞಾನವೇ.
ಹ್ಞೂ
ಕ್ರಿಯೇಟಿವಿಟಿ ಅನ್ನೋದು ಮನುಷ್ಯ ಜ್ಞಾನಕ್ಕೆ ಸಂಬಂಧಪಟ್ಟದ್ದು, ಮನುಷ್ಯನ ಮೆದುಳು ಮತ್ತು ಮನಸ್ಸಿಗೆ ಸಂಬಂಧಪಟ್ಟದ್ದು. ಕುವೆಂಪು ಒಂದು ಮಾತು ಹೇಳ್ತಾರೆ ಕವಿತೆ ಬಗ್ಗೆ, ಅದನ್ನು ಇಲ್ಲೂ ಅನುಭವಿಸ್ಬೋದು.
ಹ್ಞೂ
ಭಾವಬುದ್ಧಿಗಳಮಲ ವಿದ್ಯುದಾಲಿಂಗನ ಅಂತಾರೆ.
ವಾವ್ ಸರ್, ಇದನ್ನು ಹೇಳ್ಬೇಕು ಸರ್ ಎಲ್ಲ ಕಡೆ.
ಭಾವಬುದ್ಧಿಗಳಮಲ ವಿದ್ಯುದಾಲಿಂಗನ, ಅದು ಹೆಂಗೆ ಅಂದರೆ ಭಾವ ಬುದ್ಧಿ ಎರಡೂ ಸೇರಿದ ಅಮಲ ಎರಡು ಸೇರಿದ ವಿದ್ಯುದಾಲಿಂಗನ. ಅದು ನೋಡಿ, ವಿದ್ಯುತ್ ಅಂದ್ರೆ ಆಲಿಂಗನ ಇಲ್ಲಿ ಅಷ್ಟು ಶಾಕ್, ಆ ಥರ ಇರುತ್ತೆ ಕ್ರಿಯೇಟಿವಿಟಿ ಅನ್ನೋದು ಅಂತ ಇರುತ್ತೆ.
ಎಲೆಕ್ಟ್ರಿಕ್.
ಸೊ ಅದು ಇದ್ದು ಅದಕ್ಕೆ ಪೂರಕವಾಗಿ ತಂತ್ರಜ್ಞಾನ ಇರಬೇಕು ಯಾವತ್ತು. ನನಗೆ ಇವತ್ತೇ ಎಲ್ಲ ಇದೆಯಾ? ಹೌದಪ್ಪ, ಬಹಳ ಮುಂದುವರೆದಿದೆ, ಇಲ್ಲ ಅಂತ ಹೇಳೋದಿಲ್ಲ ನಾನು, ಅದನ್ನು ನಿರಾಕರಿಸೋದಿಲ್ಲ.
ಹ್ಞೂ ಹ್ಞೂ
ತಂತ್ರಜ್ಞಾನ ಇವತ್ತು ಬದುಕಿನ ಭಾಗ ಆಗಿದೆ. ಆದರೆ ವಿವೇಕ ಮತ್ತು ಔಚಿತ್ಯ ಬೇಕು. ಸಿನಿಮಾಕ್ಕೂ ಅಷ್ಟೇ, ಯಾವುದನ್ನು ಎಷ್ಟು ಬಳಸಬೇಕು. ನೀವು ತಂತ್ರಜ್ಞಾನವನ್ನೇ ಬಳಸಿ ಅದನ್ನೇ ವೈಭವೀಕರಿಸ್ತಾ ಹೋದರೆ ಆತ್ಮ ಎಲ್ಲೋಗುತ್ತೆ?
ಆತ್ಮ ಕಂಟೆಂಟ್ ಅಂದರೆ ಅದೇ ನಿಜವಾದ ಆತ್ಮ. ಆಮೇಲೆ ಆತ್ಮದ ಸ್ವರೂಪ ಏನು ಗೊತ್ತಿಲ್ಲ. ಅದು ಆತ್ಮ ಅನ್ನೋದೇ ನಿರಾಕಾರ ಸರ್, ಮನುಷ್ಯ ಅನ್ನೋದು ನಿರಾಕಾರ, ಹೃದಯ ಅನ್ನೋದು ನಿರಾಕಾರ.
ಹೌದು,
ಡಾಕ್ಟ್ರುಗಳಿಗೆ ಹೃದಯ ಅನ್ನೋದು ಆಕಾರ, ನಮಗೆ ಕ್ರಿಯೇಟಿವ್ ಫೀಲ್ಡ್ನವ್ರಿಗೆ ಅದು ನಿರಾಕಾರ.
ಕ್ರಿಯೇಟಿವ್ ಅವರಿಗೆ ಅದು ನಿರಾಕಾರ.
ಈ ನಿರಾಕಾರವನ್ನು ಆಕಾರವಾಗಿ ತಲುಪಿಸುವುದೇ ಸೃಜನಶೀಲತೆ
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ.
ಅಲ್ವಾ ಸರ್? ಅದು ಮಾಡಿ, ಅದು ಸರಿಯಾದ ಕಂಟೆಂಟು. ಅದಕ್ಕೆ ಪೂರಕವಾಗಿ ತಂತ್ರಜ್ಞಾನ ಬಳಸಿ. ಈಗ ಮಾಯಾ ಬಜಾರ್ ಸಿನಿಮಾ ಬಂತು, ಈಗೇನು ಡಿಜಿಟಲ್ ಏರಿ ಏರಾನ ಅದು ಮಾಯಾ ಬಜಾರಲ್ಲಿ ಅವನು ವಿವಾಹ ಭೋಜನವಿದು ಅಂತ ಅವ್ರ ಘಟೋದ್ಗಜ ಅವೆಲ್ಲ ಬಂದು ಲಾಡು ಗಿಡು ಹಿಂಗೆ ಬಾಯಿಗೆ ಬೀಳ್ತಾನೆ ಇರುತ್ತವಲ್ಲ ಸರ್ ಅಲ್ವಾ?
ಹ್ಞೂ ಇತ್ತ ಇತ್ತ ಅದು. ಹೌದು.
ಜಗದೇಕ ವೀರನ ಕತೆ ಅಂತ ಬಂತು, ಪಾತಾಳ ಭೈರವಿ ಈ ಥರದ್ದು ಬಂತು. ಸೊ ಈ ಥರದ್ದೆಲ್ಲ ಹೆಂಗೆ ಮಾಡಿದ್ರು ಹಾಗಾದ್ರೆ? ವಿಠಲಾಚಾರ್ಯರು ಹೆಂಗೆಲ್ಲ ಮಾಡಿದ್ರು ಅವತ್ತು?
ಹ್ಞೂ ಇಲ್ಲದೇ ಇರೋ ಸಮಯದ.
ಇಷ್ಟು ತಂತ್ರಜ್ಞಾನ ಇಲ್ಲದೇ ಇದ್ದಾಗಲೂ ಸಹ ಅವತ್ತು ಇರುವ ತಂತ್ರಜ್ಞಾನವನ್ನೇ ಬಳಸಿ ಹೇಗೆ ಮಾಡಬೇಕು ಅಲ್ಲಿ ಕೆಲಸ ಮಾಡ್ತು.
ಹ್ಞೂ
ಮನುಷ್ಯನ ಮೆದುಳು ಚೆನ್ನಾಗಿ ಕೆಲಸ ಮಾಡ್ತಲ್ಲಿ.
ಹ್ಞೂ
ಆದ್ದರಿಂದ ನಾವು ಮೆದುಳನ್ನು ಇನ್ನೊಂದಕ್ಕೆ ಒತ್ತೆ ಇಡೋದು ಬೇಡ.
ಹ್ಞೂ
ಅದನ್ನು ಎಷ್ಟು ಬಳಸ್ಕೋಬೇಕೋ ಅಷ್ಟು ಬಳಸ್ಕೋಬೇಕು ನಾವು. ಅದನ್ನು ಬಳಸ್ಕೊಳ್ಳದೇನೆ ಬರೀ ತಂತ್ರಜ್ಞಾನ ಬರೀ ತಂತ್ರಜ್ಞಾನ ಅನ್ನೋದಲ್ಲ. ತಂತ್ರಜ್ಞಾನದಿಂದ ಅನೇಕ ಅನುಕೂಲಗಳಾಗಿವೆ, ಅದನ್ನು ನಿರಾಕರಿಸೋದಲ್ಲ ನಾವು. ಕಾಲದ ಜೊತೆ ಹೊಂದ್ಕೊಳ್ಳಬೇಕು, ಕಾಲದ ಜೊತೆ ಕಾಳಗನೂ ಮಾಡಬೇಕು.
ಕಾಳಗಾನ ಮಾಡಬೇಕು,
ಹೌದು, ಕಾಲದ ಜೊತೆ ಕಾಳಗನೂ ಇರುತ್ತೆ, ಕಾಲದ ಜೊತೆ ಕಳಕಳಿನೂ ಇರುತ್ತೆ ಸರ್, ಎರಡೂ ಇರುತ್ತೆ.
ಸುಲಭ ಅಲ್ಲ.
ಸುಲಭ ಅಲ್ಲ ಅದು. ಅದರಿಂದ ಗೆದ್ದು ಬರಬೇಕು. ಅದರಿಂದ ನಿಜವಾದ ಕಂಟೆಂಟ್ ಅಂದ್ರೆ ಇವತ್ತು ಅನೇಕ ಹೊಸೊಬ್ರು ಬರ್ತಿದ್ದಾರೆ. ಹೊಸೊಬ್ರು ಬರೋದು welcome, ಅದು ಸ್ವಾಗತಿಸ್ಬೇಕು.
Welcome sir, ಅದು ಸುಸ್ವಾಗತ.
ನೀವು ಹೇಳ್ದಾಗೆ ತಂತ್ರಜ್ಞಾನದ ಫಲದಿಂದ ಏನಾಗಿದೆ ಅಂತಂದರೆ ಮೊಬೈಲಲ್ಲೂ ಸಿನಿಮಾ ಮಾಡ್ತಾರೆ, ಫೈವ್ ಡಿನಲ್ಲೂ ಮಾಡ್ತಾರೆ, ಅದಕ್ಕಿಂತ ಭಾಳ ಉನ್ನತವಾದ ಉತ್ಕೃಷ್ಟವಾದಂಥ ಕ್ಯಾಮ್ರಾಗಳು ಬಂದಿವೆ, ಲೆನ್ಸ್ಗಳು ಬಂದಿವೆ, ಎಲ್ಲ ಥರ ಬಳಸ್ಕೊಳ್ಳೋಕೆ ಸಾಧ್ಯ ಇದೆ. ಕಡಿಮೆ ಖರ್ಚಲ್ಲೂ ಮಾಡ್ತಾರೆ, ಕೋಟ್ಗಟ್ಟಲೆ.
ವಿ ಎಫ್ ಎಕ್ಸ್ ಅಂತ ಇದೆ ಈಗ, ವಿ ಎಫ್ ಎಕ್ಸ್ ಅಲ್ಲಿ ಎಲ್ಲ ಕ್ರಿಯೇಟ್ ಮಾಡ್ತೀವಿ ಅಂತಾರೆ.
ಹ್ಞೂ ಹೌದು, ಎಲ್ಲ ಮಾಡ್ತಾರೆ. ಸರಿಯಪ್ಪ, ಇವೆಲ್ಲ ಮಾಡ್ತಿರಲ್ಲ, ಅಲ್ಲಿ ಕಾಣಿಸ್ಬೇಕಲ್ಲ, ಒಬ್ಬ ಮನುಷ್ಯ ಕಾಣಿಸ್ಬೇಕಲ್ಲ ಒಳಗಡೆ, ಭಾವನೆಗಳಿರಬೇಕು, ಆ ಸಂಬಂಧ ಇರಬೇಕು, ಬೇಕು.
ಭಾವನೆಗಳು ಕಾಣಿಸ್ಬೇಕಲ್ಲ, ಎಮೋಷನ್ಸ್ ಬೇಕು.
ನೀವು ತಂತ್ರಜ್ಞಾನ ಎಷ್ಟಾದರೂ ಯಾಂತ್ರಿಕ ಅದು ಅಲ್ವಾ, ಅದರ ಭಾವನೆ ಮಾಂತ್ರಿಕ.
ಹೌದು,
ನೀವು ಮಾಂತ್ರಿಕ ಮತ್ತು ಯಾಂತ್ರಿಕದ ಸಮನ್ವಯ ಹೇಗೆ ಮಾಡ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಯಶಸ್ಸಿರುತ್ತೆ.
ಅದೇ ಸಿನಿಮಾ ಈಗ.
ಅದೇ ಅದನ್ನು ಮಾಡಬೇಕು. ಅದನ್ನು ಮಾಡದೆ ಏಕಮುಖವಾಗಿ ಹೋದರೆ ಪ್ರಯೋಜನ ಇಲ್ಲ. ಏಕಮುಖವಾಗಿ ಹೋಗೋದಿದೆಯಲ್ಲ, ಅದು ಸರಿಯಾದ ದಾರಿನೂ ಅಂತ ಅನ್ಸಲ್ಲ ನನಗೆ.
ಅಂದರೆ ಯಾವುದೇ ಕಲೆ, ಯಾವುದೇ ಕಲೆ ಅದು, ಅದರಲ್ಲೂ ಸಂಯುಕ್ತ ಕಲೆಯಾಗಿರುವಂಥ ಸಿನಿಮಾ ಕಲೆ ನಿಜವಾಗಿಯೂ ಒಂದು ರೀತಿ ಆ ತಂತಿ ಮೇಲೆ ನಡೀತಾ ಇದೆ.
ಯಾವುದೇ ಕಲೆ ಆಗ್ಬೋದು ಸರ್. ಹೌದೌದು ಹೌದು.
ಇವತ್ತಿನ ಕಾಲಘಟ್ಟದಲ್ಲಂತೂ ತಂತಿ ಮೇಲೆ ನಡೀತಾ ಇದೆ. ಇವತ್ತು ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂತೂ ಬಹಳಷ್ಟು ಜನ ಹೇಳ ಹೇಳೋ ಹಾಗೆ ಬಿದ್ದುಬಿಟ್ಟಿದೆ ಅಂತಾರೆ ಸರ್, ಬಿದ್ದೋಗಿದೆ ಸಿನಿಮಾ ಅಂತ. ಸರ್, ಅದು ಬಿದ್ದೋಗಿದೆ ಅನ್ನೋದಕ್ಕಿಂತ ಅದು ಯಾವ ರೀತಿಯ ಸ್ಥಿತ್ಯಂತರದಲ್ಲಿದೆ, ಅದನ್ನು ಸರಿಯಾದ ದಾರಿ ಯಾವುದು, ಅದನ್ನು ಹುಡುಕಬೇಕಾಗಿದೆ.
ಸರ್. ಅದರ ಚರ್ಚೆ ನಡೀತಿಲ್ವಲ್ಲ ಸರ್. ಈಗ ಚರ್ಚೆನೂ ಆಗ್ಬೇಕಲ್ಲ, ಯಾಕಪ್ಪ ಕನ್ನಡ ಸಿನಿಮಾ ಹೀಗಾಗಿದೆ ಅನ್ನೋದು ಕೂತು ಯಾವುದಾದ್ರೂ ಒಂದು ಸಂಸ್ಥೆ, ನಾನು ಹೇಳೋದು ಅದು ಸಾ ಚಲನಚಿತ್ರ ಅಕಾಡೆಮಿ ಇದ್ದಿರಬಹುದು. ಆ್ಯಕ್ಚುಲಾಗಿ ಅಕಾಡೆಮಿನೇ ಮಾಡಬೇಕು, ಯಾಕೆಂದರೆ ಅಕಾಡೆಮಿ ಅಂದರೆ ಅಕಾಡೆಮಿಕ್ ಅಂತ ತಾನೆ ಅದು ಅಲ್ವಾ?
ಅಬ್ಸಲ್ಯೂಟ್ಲಿ ಅದೇ ಆಶಯದಿಂದಲೇ ಪ್ರಾರಂಭ ಮಾಡಿದ್ದು ನಾನು, ನಾನೇ ಇದ್ದದ್ದು ಅವಾಗ ಮೊದಲು.
ಮಾಡಿರೋದು ಅದು. ಹೌದು, ನೀವೇ ಮೊದಲನೇ ಅಧ್ಯಕ್ಷರು. ಅಂದರೆ ಒಂದಷ್ಟು ಜನ ಸೇರಿಸಿ ಯಾಕೆ ಹೀಗಾಗ್ತಿದೆ, ಅಥವಾ ಕನ್ನಡ ಸಿನಿಮಾದ ಪ್ರೇಕ್ಷಕರ ಸಂಖ್ಯೆಯನ್ನು ಮೀರಿ ಸಿನಿಮಾಗಳು ಬರ್ತಿವೆಯಾ ನಮ್ಮಲ್ಲಿ?
ಅಬ್ಸಲ್ಯೂಟ್ಲಿ
ಅದು ಒಂದು ಪ್ರಶ್ನೆ ಇದ್ದೇ ಇದೆ ಸರ್.
ಡಿಮ್ಯಾಂಡ್ ಅಂಡ್ ಸಪ್ಲೈ
ಇಲ್ಲ, ಅವಕ್ಕೆರಡಕ್ಕೂ ಸಂಬಂಧ ಇಲ್ಲದೆ ಇರೋ ಅಷ್ಟು ಬರ್ತಾ ಇದೆಯಾ?
ಸಂಬಂಧವೇ ಇಲ್ಲ.
ಹಾಗಾದರೆ ಇದು ಹೊಸ ತಂತ್ರಜ್ಞಾನದಲ್ಲಿ ಕೆಲವನ್ನ ಬಹಳ ಸುಲಭವಾಗಿ ತಂದು ಬಿಡ್ಬೋದು ಅನ್ನೋದಿದೆ ನೋಡಿ. ಎರಡೂ ಇದೆ. ಅಗ್ಗದ ದರದಲ್ಲಿಯೂ ಒಂದು ಸಿನಿಮಾ ಮಾಡೋಕ್ಕೆ ಸಾಧ್ಯ ಇದೆ ಈಗ, ಹಾಗೇನೆ ತುಂಬ ಖರ್ಚು ಮಾಡಿನೂ ಮಾಡೋಕ್ಕೆ ಸಾಧ್ಯ, ಎರಡೂ ಇದೆ ಇದರಲ್ಲಿ.
ಹ್ಞೂ
ಆದರೆ ಈ ಸಂಖ್ಯೆ ಜಾಸ್ತಿ ಆಗ್ತಿದೆಯಲ್ಲ, ಸಂಖ್ಯೆ ಜಾಸ್ತಿ ಆದ ಕೂಡಲೇ ಅದರ ಸತ್ವ ಕಡಿಮೆ ಆಗಬೇಕು ಅಂತ ಏನಿಲ್ಲ, ಹಾಗೇನಿಲ್ಲ.
ಖಂಡಿತ ಇಲ್ಲ.
ಆದರೆ ಅಷ್ಟು ನೋಡೋವಷ್ಟು ಜನ ಇದ್ದಾರ ನಮ್ಮಲ್ಲಿ ಕನ್ನಡ ಸಿನಿಮಾನ ತಡ್ಕೊಳತ್ತ ಪ್ರೇಕ್ಷಕರು? ಈ ಇದೊಂದು ಪ್ರಶ್ನೆ ಇದೆ. ಎರಡನೇದು, ನಾವು ಮಾಡ್ತಿರೋ ಸಿನಿಮಾದ ಕಂಟೆಂಟ್ಗಳು ಎಷ್ಟರ ಮಟ್ಟಿಗೆ ಸಮಕಾಲೀನವಾಗಿವೆ, ಎಷ್ಟರ ಮಟ್ಟಿಗೆ ಜನಗಳ ಮನಸ್ಸಿಗೆ ಹೋಗ್ತಾ ಇವೆ, ಈ ಪ್ರಶ್ನೆ, ಈ ಈ ಚರ್ಚೆನೂ ಇದೆ.
ಎರಡ
ಆಮೇಲೆ ಇನ್ನೊಂದು, ಎಷ್ಟೋ ಸರಿ ಏನಾಗುತ್ತೆ ಅಂದರೆ, ಈಗ ಸಬ್ಸಿಡಿಗಾಗಿ ಸಿನಿಮಾ ಮಾಡ್ತಾರಪ್ಪ ಅಂತಾರೆ. ಸಬ್ಸಿಡಿದೇ ಮಾಡ್ತಾರೆ, ಇಡ್ಬೋದು, ಇಲ್ಲ ಎಲ್ಲ ಕಡೆನೂ ಆ ಕಾರಣಕ್ಕಾಗಿ ಸಬ್ಸಿಡಿನೇ ಬೇಡ ಅಂತ ಹೇಳೋರು ಇದ್ದಾರೆ.
ಹ್ಞೂ ಇಲ್ಲ ಇಲ್ಲ, ಖಂಡಿತ ಅಲ್ಲ, ನಾವು ಅಲ್ಲ.
ನಾನು ಅದರ ಪರವಾಗಿರೋನಲ್ಲ, ನಾನು ಆಯ್ತು ಪರ ನಾವು ಇರೋನಲ್ಲ. ಅಷ್ಟೇ ಅಲ್ಲ, ಸಾಹಿತ್ಯದಲ್ಲೂ ಜೊಳ್ಳು ಬರ್ತಿರುತ್ತೆ ಸರ್, ಸಿನಿಮಾದಲ್ಲೂ ಜೊಳ್ಳು ಬರ್ತಿದೆ. ಆದರೆ ಸಿನಿಮಾ ಇದೆಯಲ್ಲ, ಸಾಹಿತ್ಯಕ್ಕಿಂತ ಹೆಚ್ಚು ಜ ಜನಸಂಪರ್ಕ ಇರುವಂಥ ಒಂದು ಮಾಧ್ಯಮ, ದೊಡ್ಡ ಮಾಧ್ಯಮ.
ವಾಣಿಜ್ಯ ವಾಣಿಜ್ಯ ಮಾಧ್ಯಮ ಕೂಡ ದುಡ್ಡು ಇನ್ವಾಲ್ವ್ ಆಗುತ್ತೆ.
ಹೌದು, ನಾನು ಸರ್ ಮೂವತ್ತು ವರ್ಷದಿಂದ ಇದನ್ನು ಕಲೋದ್ಯಮ ಅಂತ ಬರೆದೆ ನಾನು.
ಹೌದು,
ಕಲೋದ್ಯಮ, ಕಲೆಯೂ ಹೌದು, ಉದ್ಯಮವೂ ಹೌದು ಅಲ್ವಾ? ಅದು ಕಲೆ ನಿಜ ಸಿನಿಮಾ, ಆದರೆ ಬರೀ ಕಲೆ ಅಲ್ಲ, ಎಲ್ಲಿ ಬಂಡವಾಳ ತೊಡಗುತ್ತೋ ಅದು ಉದ್ಯಮವೇನೇನೆ ಅಲ್ವಾ?
ಉದ್ಯಮ ಹೌದು.
ಸೊ ಈ ಈ ಇದು ಯಾವುದೋ ಒಂದು ಬಿಕ್ಕಟ್ಟಲ್ಲಿದೆ ಒಟ್ಟಿನಲ್ಲಿ ಇವತ್ತು. ಅದನ್ನು ಕುರಿತು ಬಹಿರಂಗ ದೊಡ್ಡ ಸಾವಿರಾರು ಜನ ಸೇರಿ ಚರ್ಚೆ ಮಾಡೋದಲ್ಲ, ಇದರಲ್ಲಿ ಆಸಕ್ತಿ ಇರ್ತಕ್ಕಂಥವ್ರು, ನಿರ್ಮಾಪಕರು, ನಿರ್ದೇಶಕರು, ಚಿಂತನೆ ಮಾಡ್ತಕ್ಕಂಥವ್ರು ಸೇರಿ ಇದರ ಬಗ್ಗೆಗೆ ಒಂದು ಚರ್ಚೆಯನ್ನು ಮಾಡೋ ಅಗತ್ಯ ಇದೆ, ಚಿಂತನೆ ಮಾಡೋ ಅಗತ್ಯ ಇದೆ. ನಾವು ಪರಿಹಾರೋಪಾಯನ ಸೂಚಿಸ್ಬಿಡ್ಬೋದು, ಅದು ಮಾರನೇ ದಿವಸನೇ ಸರಿಯಾಗಿಬಿಡುತ್ತೆ ಅಂತ ಅಲ್ಲ. ಆದರೆ ಎಲ್ಲೋ ಒಂದು ಕಡೆ ಅದೊಂದು ಚಿಂತನೆ ಹುಟ್ಟಾಕ್ಬೇಕಲ್ಲ ನಾವು.
ಅದು ಹುಟ್ಟಾಕಿ ಅದರಲ್ಲಿ ಬಂದಂಥ ಕೆಲವಾದರೂ ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಅದನ್ನು ಹೇಗಾದರೂ ಮಾಡಿ ಅದನ್ನು ಕೆಲವರಾದರೂ ಅದನ್ನು ಉಪಯೋಗಿಸ್ಕೊಂಡ್ರೆ ಮುಂದಾದರೂ ಅದು ಸರಿಯಾಗಬಹುದು ಅನ್ನೋ ಆಸೆಯಿಂದ.
ಎಕ್ಸ್ ಹೌದು. ಹೌದು. ಅದು ಅದ ಹೌದೌದು. ಆ ಆ ಥರದ ಒಂದು ಚರ್ಚೆ ಆಗಬೇಕಾಗಿದೆ ನಾವು.
ನನಗೆ ಇವತ್ತಂತೂ ನಿಜವಾಗಿಯೂ ಕೂಡ ಕನ್ನಡ ಸಿನಿಮಾ ಒಂದಲ್ಲ ಒಂದು ರೀತಿಯಲ್ಲಿ ಹೊಸ ಹಾದಿಗಳನ್ನು ಹುಡುಕುವಂಥ ಕಾಲಘಟ್ಟ ಅಂತ ನನಗನ್ನಿಸ್ತಾ ಇದೆ.
ಹೌದು.
ಅದು ಮೇಕಿಂಗಲ್ಲೂ ಇರಬೇಕು ಮತ್ತು ಅದಕ್ಕೆ ನಿರ್ಮಾಪಕರು ಸಾಥ್ ಕೊಡಬೇಕು. ಯಾಕೆಂದರೆ ಆ ರೀತಿಯ ಹೊಸ ರೀತಿಯ ಹೊಸ ಯೋಚನೆಗಳಿಗೆ ಅವರು ಜಾಗ ಮಾಡಿಕೊಡ್ಬೇಕು.
ಹ್ಮ್, ಹ್ಮ್.
ಹಳೆಯದನ್ನೇ ಮತ್ತೆ ಮತ್ತೆ ಲಾಂಗು ಮಚ್ಚುಗಳ ಜೊತೆಯಲ್ಲೇ ಹೋಗೋಕ್ಕಾಗಲ್ಲ.
ಹೋಗಕ್ಕಾಗಲ್ಲ.
ಆದರೆ ಲಾಂಗು ಮಚ್ಚನ್ನೇ ಬಳಸಿ ಇನ್ನೇನೋ ಹೊಸದನ್ನು ಹೇಳೋದಾದರೆ ಹೇಳಿ ಸಾಧ್ಯ ಆಗ್ಬೋದೇನೋ. ಬಟ್ ಇವೆಲ್ಲವನ್ನು ಒಂದು ರೀತಿ
ಹೌದೌದೌದು. ಲಾಂಗು ಮಚ್ಚನ್ನೇ ಹೂವಿನ ಬಳ್ಳಿ ಮಾಡೋದಾರು ಮಾಡಲಿ.
ಮಾಡಲಿ. <laughs> ಸೊ ಒಟ್ಟಿನಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಹೊಸ ಆಲೋಚನೆಗೆ ಚಿಂತನೆಗೆ ಹಚ್ಚಿಕೊಂಡು ನಾವು ಅಂದರೆ ಈ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡವರು, ಈ ಮಾಧ್ಯಮವನ್ನು ಗಂಭೀರವಾಗಿ ತಗೊಂಡವರು ಒಂದಷ್ಟು ಜನ ಸೇರಿ ಕುಳಿತು ಯೋಚನೆ ಮಾಡಿ ಒಂದು ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡಬೇಕು.
ಸರ್, ಈಗ ಕನ್ನಡ ಚಿತ್ರರಂಗದ ವಾಕ್ಚಿತ್ರ ಬಂದು ತೊಂಬತ್ತು ವರ್ಷ ತುಂಬಿತು ಸರ್.
ಹೌದು.
ಅಲ್ವಾ?
ಹ್ಞೂ
ತೊಂಬತ್ತು ವರ್ಷ ತುಂಬಿದ ನೆಪದಲ್ಲಾದರೂ ಏನಾದರೂ ಒಂದು ಚಿ ಚರ್ಚೆ ಚಿಂತನೆ ನಡಿಬೇಕಲ್ಲ.
ಹೌದು,
ಅದನ್ನು ಸಂಭ್ರಮದಿಂದ ಆಚರಿಸೋದ್ರ ಜೊತೆಗೆ ಇವತ್ತಿನ ಸಂದರ್ಭದಲ್ಲಿ ಏನು ಕನ್ನಡ ಚಿತ್ರರಂಗದ ಬಿಕ್ಕಟ್ಟೇನು, ಬೇರೆ ಭಾಷೆ ಚಿತ್ರರಂಗದ ಹೋಲಿಸಿದಾಗ ಅಲ್ಲಿ ಇದೇ ಥರ ಬಿಕ್ಕಟ್ಟಿದೆಯಾ ಅಥವಾ ಇಲ್ವಾ?
ಇದು ಆಗಬೇಕು
ಈಗ ಸಕ್ಸಸ್ ರೇಟ್ ಕಡಿಮೆ ಇದ್ದಿರ್ಬೋದು ಸಿನಿಮಾಗಳದ್ದು, ಇಲ್ಲ ಅಂತಲ್ಲ, ಯಾಕೆ ಹಾಗಾಗ್ತಿದೆ ಅಲ್ವಾ? ಹಣ ಹಾಕಾರಾದರೂ ಯೋಚಿಸ್ಬೇಕಲ್ಲ, ನಿರ್ಮಾಣ ಮಾಡೋರು ಯೋಚಿಸ್ಬೇಕು, ನಿರ್ದೇಶನ ಮಾಡೋರು ಯೋಚಿಸ್ಬೇಕು.
ಖಂಡಿತ.
ಇದು ಚಿತ್ರರಂಗ ಇಂಥ ಬಿಕ್ಕಟ್ಟಿನ ಸಂದರ್ಭದ ಒಳಗಡೆ ಸಾವಧಾನದಿಂದ ಯೋಚಿಸುವಂಥ ಒಂದು ಸನ್ನಿವೇಶವನ್ನು ನಿರ್ಮಾಣ ಮಾಡಬೇಕು ಯಾವುದಾದ್ರೂ ಒಂದು ಸಂಸ್ಥೆ ನಮ್ಮಲ್ಲಿ ಅಂತ ಅನ್ನಿಸ್ತಿದೆ.
ನನಗೆ ಬಹಳ ದಿನದ ಕನಸು ಅದು. ಯಾಕೆ ನಾನು ಆವತ್ತಿಂದ ಪ್ರಾರಂಭ ಮಾಡಿದ್ದೆ ಎರಡು ಸಾವಿರದ ಒಂಬತ್ತರಿಂದ ಕಂಟಿನ್ಯೂಸ್ ಆಗಿ ಅಕಾಡೆಮಿಗೆ ಬಂದಾಗಿಂದ ಅಕಾಡೆಮಿಕ್ಕಾಗಿ ಯೋಚನೆ ಮಾಡಿ ಅದಕ್ಕೊಂದು ಪರಿಹಾರ ಸೂಚಿಸಿ ತಾನೇ ತಾನಾಗಿ ಪರಿಹಾರವನ್ನು ಉಪಯೋಗಿಸಿಕೊಂಡ ಒಂದಷ್ಟು ಜನನಾದರೂ ಇಲ್ಲಿ ಒಂದು ಹೊಸ ಅಲೆಯನ್ನು ತರಬಹುದು ಅನ್ನೋದು.
ಹೌದು
ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಹೊಸ ಅಲೆಯ ಸಿನಿಮಾ ಅಂತಲೇ ಬಂತು.
ಹೌದೌದು, ಹೊಸ ಅಲೆ ಸಿನಿಮಾ ಅಂತಲೇ ಬಂತು.
ಅಲ್ಲಿಂದ ಬಂದವರೇ ನಾವೆಲ್ಲರೂ. ಆಮೇಲೆ ನಾವು ಈಗ ನಾವೇ ಒಂದು ಮೇರೆ ಮುಖ್ಯವಾಹಿನಿಯಲ್ಲಿದ್ದೀವಿ ನಾವೀಗ.
ಹೌದೌದು, ಬೇರೆ ಥರ ಅಂದರೆ ಯಾವುದೇ ಒಂದು ಎಕ್ಸ್ಟ್ರೀಮ್ ಇದೆಯಲ್ಲ, ಎಕ್ಸ್ಟ್ರೀಮು ಜನಸಾಮಾನ್ಯರಿಗೆ ಬೇಗ ರುಚಿಸೋದಿಲ್ಲ ಸರ್.
ಹ್ಞೂ ಅದು ನಿಜ.
ನೀವು ಯಾವುದೇ, ನಾವು ಒಂದು ಎಕ್ಸ್ಟ್ರೀಮ್, ಈಗ ಅಸಂಗತ ನಾಟಕಗಳು ಒಂದು ಎಕ್ಸ್ಟ್ರೀಮ್ಗೆ ಹೋದ್ವು ನಮ್ಮಲ್ಲಿ, ಹೊಸ ಎಲೆ ಚಿತ್ರಗಳು ಒಂದು ಹಿಂಗೆ ಬೆಳೀತಾ ಬೆಳೀತಾ ಬಂದವು.
ಹೌದು. ಹ್ಞೂ
ತಪ್ಪು ಅಲ್ಲ, ತಪ್ಪಲ್ಲ ಅದು ಒಂದು ಒಂದು ಮನಾಟನಿನ ಏಕತಾನತೆಯನ್ನು ಬ್ರೇಕ್ ಮಾಡಬೇಕಾಗಿತ್ತು.
ಹೌದು, ಸಾಹಿತ್ಯದಿಂದ ಬಂಡಾಯ ಸಾಹಿತ್ಯಕ್ಕೆ ಬಂದ ಹಾಗೆ, ದಲಿತ ಸಾಹಿತ್ಯಕ್ಕೆ ಬಂದ ಹಾಗೆ.
ಹೌದು, ಬಂದಾಗೆ ಅದೇನೋ ಒಂದು ಬ್ರೇಕ್ ಆಗ್ ಆಗ್ ಆಗ್ತಿರುತ್ತೆ. ಆ ಬ್ರೇಕ್ ಆದ ಅದನ್ನು ಮತ್ತೆ ಉಲ್ಲಂಘನೆ ಮಾಡಿ ಹೊಸದೊಂದು ಹುಟ್ಟಿ ಅದು ಬರ್ತಾ ಇರ್ಬೇಕಾದ್ರೆ ಅದು ಕೆಲವು ಸಮಸ್ಯೆಗಳನ್ನು ಎದುರಿಸುತ್ತಲ್ಲ.
ಹ್ಞೂ
ಮತ್ತೆ ನಾವು ನಮ್ಮನ್ನು ನಾವು ನೋಡ್ಕೋಬೇಕು.
ಹೊಸ್ದಾಗಿ ಬೆಳೀತಾ ಹೋಗಬೇಕು. ಇದು ಸಿನಿಮಾಕ್ಕೂ ಅನ್ವಯಿಸುತ್ತೆ, ಸಾಹಿತ್ಯಕ್ಕೂ ಅನ್ವಯಿಸುತ್ತೆ ಸರ್.
ಸೊ ಇಲ್ಲಿ ಆಗಬೇಕೀಗ ಅಂತ ನಂಗೆ ಅನ್ಸುತ್ತೆ.
ಆಗಬೇಕು ಕನ್ನಡ ಚಿತ್ರರಂಗದಲ್ಲಿ ಇದೊಂದು ಆಗಬೇಕು.
ಖಂಡಿತ
ನನಗನ್ಸುತ್ತೆ ಈಗಲೂ ತೊಂಬತ್ತು ವರ್ಷ ತುಂಬಿದ ನೆಪದಲ್ಲಾದರೂ ಈ ಕೆಲಸವನ್ನು ಯಾರಾದರೂ ಮಾಡಬೇಕು. ಅಂದರೆ ಸಿನಿಮಾಕ್ಕೆ ಸಂಬಂಧಪಟ್ಟಂಥ ಸಂಸ್ಥೆಗಳೇ ಮಾಡಬೇಕು.
ಅದು ನಿಜ.
ಹ್ಞೂ, ಇಂಡಿವಿಜುವಲ್ ಮಾಡೋದಲ್ಲ, ಸಾಂಸ್ಥಿಕವಾಗಿ ಆಗಬೇಕು.
ಬೇರೆ ಇಂಡಿವಿಜುವಲ್ ಆಗಿ ಮಾಡೋಕ್ಕಾಗಲ್ಲ, ಇದು ಸಾಂಸ್ಥಿಕವಾಗಿ ಆಗಬೇಕೇ ಹೊರತು ವೈಯಕ್ತಿಕವಾಗಿ ಮಾಡೋಕ್ಕೆ ಚಾನ್ಸೇ ಇಲ್ಲ ಇಲ್ಲಿ.
ಹೌದು
ನಾನು ಜನ್ಮದ ಜೋಡಿಯ ಇವತ್ತಿನ ಕಾಲಘಟ್ಟದಲ್ಲಿ ಅವತ್ತು ಏನು ಮಾಡಿದ್ವಿ ಅನ್ನೋದನ್ನು ಅವರ ಮುಂದೆ ಇಡ್ತಾನೆ. ಆ ರೀತಿಯ ಒಂದು ಕಲೆಕ್ಟಿವ್ ಎಫರ್ಟ್ ಇದ್ದಾಗ ಎಲ್ಲರೂ ನಿಜವಾಗಿಯೂ ಯಶಸ್ಸನ್ನು ಕಾಣಬಹುದು. ಆ ಯಶಸ್ಸಿನ ಸೂತ್ರಗಳು ಅಂತ ಹೇಳೋದಿಲ್ಲ ಇದನ್ನು, ಯಶಸ್ಸಿಗೆ ಹಾದಿಗಳಿದೆ. ಆ ಹಾದಿಗಳನ್ನ ಹುಡುಕಬೇಕಾದ್ದು ಪ್ರತಿಯೊಬ್ಬ ನಿರ್ಮಾಪಕ, ನಿರ್ದೇಶಕ, ಪ್ರೇಕ್ಷಕನ ಕರ್ತವ್ಯ. ಪ್ರೇಕ್ಷಕನದು ಜವಾಬ್ದಾರಿ ಇದೆ.
ಹೌದು, ಪ್ರೇಕ್ಷಕನ ಜವಾಬ್ದಾರಿನೂ ಇದೆ.
ಆ ಜವಾಬ್ದಾರಿಯಿಂದ ಅವರು ನುಣಿಸ್ಕೊಳ್ಳೋ ಹಂಗಿಲ್ಲ. ಏ ಅವೆಲ್ಲ ಇಲ್ಲ ಚೆನ್ನಾಗಿಲ್ಲ ಕಣೆ ಸಿನಿಮಾ ಬರಲ್ಲ ನಾನು ಪ್ರೇಕ್ಷಕ ಅಂತ ಹೇಳೋ ಹಂಗಿಲ್ಲ. ಅವಂದು ಜವಾಬ್ದಾರಿ ಇದೆ. ಈ ಎಲ್ಲ ನಿಟ್ಟಿನಲ್ಲಿಯೂ ಕೂಡ ನಮ್ಮ ಈ ಸಂವಾದ ಒಂದು ಅರ್ಥದಲ್ಲಿ ಹೊಸ ಹಾದಿಗಳನ್ನ ಹುಡುಕೊಡ್ಲಿ ಪ್ರೇಕ್ಷಕರಿಗೆ ಅನ್ನೋದು ನನ್ನ ಆಸೆ.
ಅದೇ ಸರ್, ಒಂದು ಸೇರಿಸ್ತೀನಿ ಸುಮ್ಮನೆ ನೆನಪಿಗೆ ಬಂದಿದ್ದು. ಈಗ ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರು ಬರೋದಕ್ಕಿಂತ ಮುಂಚೆ ಅವರು ಬಂದಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕು, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಸತಿ ಸುಲೋಚನ ಮೊದಲು ಬಿಡುಗಡೆ ಆಯಿತು. ಭಕ್ತಧ್ರುವ ಮೊದಲು ಆರಂಭ ಆಯಿತು, ಬಿಡುಗಡೆ ಆಗಿದ್ದು ಸತಿ ಸುಲೋಚನ, ಅದು ಮೊದಲ ವಾಕ್ಚಿತ್ರ ಆಯಿತು.
ಸತ್ಯ ಸುಲೋಚನೆ
ಆ ಇಪ್ಪತ್ತು ವರ್ಷಗಳ ಅವಧಿನಲ್ಲಿ ಕನ್ನಡದಲ್ಲಿ ಬಹುಶಃ ಅರವತ್ತೈದರಿಂದ ಎಪ್ಪತ್ತಕ್ಕಿಂತ ಹೆಚ್ಚು ಸಿನಿಮಾ ಬಂದಿರಲಿಲ್ಲ ಇಪ್ಪತ್ತು ವರ್ಷದಲ್ಲಿ.
ಇಪ್ಪತ್ತು ವರ್ಷದಲ್ಲಿ
ಹೌದು, ಬಂದಿರಲಿಲ್ಲ ಸರ್. ರಾಜ್ಕುಮಾರ್ ಅವರು ಬಂದ ಮೇಲೆ ಕೇವಲ ಹದಿನಾಲ್ಕು ವರ್ಷದಲ್ಲಿ ರಾಜ್ಕುಮಾರ್ ಅವರೇನೇ ನೂರು ಸಿನಿಮಾ ಮಾಡಿದರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅರವತ್ತೆಂಟಕ್ಕೆ ನೂರು ಸಿನಿಮಾ ಆದವು, ನೂರಾರು ಸಿನಿಮಾ ಕನ್ನಡದಲ್ಲಿ ಬಂದವು.
ಐವತ್ತು ಹಾಂ ಐವತ್ನಾಲ್ಕರಿಂದ ಅರವತ್ತೆಂಟಕ್ಕೆ ನೂರು ಸಿನಿಮಾ ಆಗಿತ್ತು.
ಅಂದರೆ ಅದೊಂದು ಬದಲಾವಣೆ ತಂತು. ಒಬ್ಬ ಹೀರೋನ ಹುಡುಕ್ತಿತ್ತು ಪ್ರೇಕ್ಷಕ ಅಂದ್ರಲ್ಲ, ಪ್ರೇಕ್ಷಕ ಥಿಯೇಟ್ರಿಗೆ ಕರೆಸ್ಕೊಳ್ಳೋ ಅಂತ ಒಬ್ಬ ಹೀರೋನ ಹುಡುಕ್ತಾ ಇದ್ದ, ಒಳ್ಳೆ ಕತೆ ಹುಡುಕ್ತಾ ಇದ್ರು ಪ್ರೇಕ್ಷಕರು.
ಹ್ಞೂ
ಹುಡುಕ್ತಿದ್ದ ಅಂದ್ರೂ ತಪ್ಪಾಗುತ್ತೆ, ಪುಲ್ಲಿಂಗ ಆಗುತ್ತೆ.
<laughs> ಹುಡುಕ್ತಿದ್ರು,
ಪ್ರೇಕ್ಷಕರು ಒಟ್ಟಾರೆ, ಯಾಕೆಂದರೆ ಅನೇಕ ಮಹಿಳೆಯರು ಕಾಣ್ ತುಂಬ ಕೊಡುಗೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಒಲ್ ಒಳ್ಳೆಯದೊಂದು ಚಿತ್ರಕಥೆ ಹುಡುಕ್ತಾ ಇದ್ರು ಪ್ರೇಕ್ಷಕರು.
ಭಾಳ ಕೊಡುಗೆ ಕೊಟ್ಟಿದ್ದಾರೆ.
ಒಳ್ಳೆ ಒಬ್ಬ ನಾಯಕ ಬೇಕಾಗಿತ್ತು ಅವರಿಗೆ.
ಹ್ಞೂ
ಅದಿದೆಯಲ್ಲ, ಅದೇನು ಬೇಕು ಬೇಡ ಅಂದ್ರೂ ಒಬ್ಬ ನಾಯಕನನ್ನು ನೋಡೋ ಒಂದು ಪರಿಪಾಠ ಇದೆಯಲ್ಲ, ಏನೋ ಒಂದು ಬಾತು.
ನಾಯಕ ಅಥವಾ ನಾಯಕಿ ಅಥವಾ ನಾಯಕತ್ವ,
ನಾಯಕಿಯರೇ ಎಷ್ಟು ಪ್ರಸಿದ್ಧರಾದರು, ನಾಯಕಿಯರು ಬಂದ್ರಲ್ಲ, ಅವಾಗ ಅದರ ಅಗತ್ಯ ಇತ್ತು.
ಭಾಳ ಅದ್ಭುತವಾದಂಥ ನಾಯಕಿಯರು ಬಂದರು.
ಇವತ್ತೇನು ಹಾಗಾದರೆ?
ಇದನ್ನು ಹುಡುಕ್ಬೇಕು.
ಇವತ್ತು ಒಬ್ಬ ನಾಯಕನನ್ನು ಹುಡುಕ್ತಿದೀಯಾ ನಮ್ಮ ಚಿತ್ರರಂಗ, ಒಬ್ಬ ನಾಯಕಿನ ಹುಡುಕ್ತಿದೀಯಾ, ಅಥವಾ ಒಂದು ಉತ್ತಮ ಚಿತ್ರಕಥೆಯನ್ನು ಹುಡುಕ್ತಿದೀಯಾ? ತಂತ್ರಜ್ಞಾನ ಮತ್ತು ನಿಜವಾದಂಥ ಸತ್ವಯುಳ್ಳ ಚಿತ್ರಕಥೆಯ ಸಮನ್ವಯ ಹುಡುಕ್ತಾ ಇದೆಯಾ?
ಹ್ಞೂ
ಯಾಕೆ ಹಿಂಗಾಗ್ತಾ ಇದೆ, ಏನಿದು ಅಂತ ಒಂದು ಪ್ರಶ್ನೆ ಹಾಕ್ಕೋಬೇಕಲ್ಲ ನಾವು, ಅಲ್ವಾ?
ಖಂಡಿತ.
ಆ
ಈ ಬಿಕ್ಕಟ್ಟಿಗೆ ಕಾರಣಗಳು ಏನು ಅಂತ ಪಟ್ಟಿ ಹಾಕೋಬೇಕು.
ಹೌದು, ಈ ಹೂ ಅಂತ ಹೌದು
ಆ ಪರಿಹಾರಗಳನ್ನು ಹೇಗೆ ಹುಡುಕ್ಬೋದು ಅನ್ನೋದನ್ನು ಬ ಹುಡುಕಬೇಕು. ಅದನ್ನು ಪಟ್ಟಿ ಮಾಡಬೇಕು. ಆಮೇಲೆ ಅವನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಒಂದು ಬಾಡಿಗೆ ಬಿಟ್ಟು ಕೊಡಬೇಕು.
ಹೌದು.
ಆವಾಗ ಏನಾದರೂ ಸಾಧ್ಯ.
ಆಮೇಲೆ ಅದನ್ನು ಸ್ವೀಕರಿಸೋರು ಇರ್ತಾರಲ್ಲ ಸರ್, ಸಾಕಷ್ಟು ಆ ಚರ್ಚೆಯಿಂದ ಯಾರೋ ಪ್ರೇರಣೆ ಹೊಂದಿ, ಹೌದಪ್ಪ ನಾನು ಇಂಥದ್ದೊಂದು ಯಾವುದೋ ಒಂದು ಒಳ್ಳೆ ಚಿತ್ರಕಥೆ ಮಾಡಬೇಕು, ಅಂತ ಯೋಚಿಸ್ಬೋದು.
ಸಾಕಷ್ಟು ಜನ ಇರ್ತಾರೆ ಸರ್.
ನಾನು ಈ ಥರ ಸಿನಿಮಾ ಮಾಡ್ಬೋದು. ಆ ಥರ ಬಂದಿವೆ ಕೆಲವು ಪಾಪ ಯುವಕರು ಅನೇಕರು ಇವತ್ತು ಬಂದಿರೋರು ಸುಮಾರು ಜನ ಪ್ರತಿಭಾವಂತರಿದ್ದಾರೆ.
ಹೌದು, ಭಾಳಷ್ಟು ಜನ ಬಂದಿದ್ದಾರೆ, ಭಾಳ ಜನ ಒಳ್ಳೊಳ್ಳೆ ಹುಡುಗರು ಬಂದಿದ್ದಾರೆ. ಅಯ್ಯೋ
ನಾನು ಕರ್ನಾಟಕದಲ್ಲಿ ಸಿನಿಮಾ ಕ್ಷೇತ್ರದಲ್ಲಾಗಲಿ, ಸಾಹಿತ್ಯ ಕ್ಷೇತ್ರದಲ್ಲಾಗಲಿ, ಪ್ರತಿಭ ರಂಗಭೂಮಿನಲ್ಲಾಗಲಿ ಪ್ರತಿಭಾವಂತರಿಗೆ ಬರ ಇಲ್ಲ.
ಖಂಡಿತ ಇಲ್ಲ,
ಆದರೆ ಒಂದು ದಿಕ್ಕು ಬೇಕಾಗಿದೆ ಎಲ್ಲೋ ಒಂಥರ
ಆ ದಿಕ್ಕು ತೋರಿಸಬೇಕಾಗಿದೆ.
ಅಂತ ಬೇಕಾಗಿದೆ.
ಇದಕ್ಕೆ ನಮ್ಮ ಈ ಸಂವಾದ ಕಾರಣವಾಗಲಿ ಅಂತ. ಯಾಕೆಂದರೆ ಹಾಲಿವುಡ್ಡಿಗೆ ಬೇಕಾಗಿರುವಂಥ ವಿ ಎಫ್ ಎಕ್ಸ್ ಎಫ್ ಎಫೆಕ್ಟ್ಗಳನ್ನ ಇತ್ಯಾದಿಗಳನ್ನ ಇವತ್ತು ಬೆಂಗಳೂರಲ್ಲಿ ಮಾಡ್ತಿದ್ದಾರೆ.
ಹೌದು ಹೌದು.
ಬೆಂಗಳೂರಿನ ಟೆಕ್ನಾಲಜಿ ಅಂದರೆ ಇಲ್ಲಿ I T sector ಹಾಲಿವುಡ್ಡಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ, ಕನ್ನಡಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಿಲ್ಲ.
ಇಲ್ಲ.
ಸೊ ಆ ರೀತಿಯಲ್ಲಿ ಒಂದಕ್ಕೊಂದು ಕಾಂಟ್ರಿ ನೀವು ಹೇಳಿದ್ರಲ್ಲ, ಅದು ಎರಡರ ಸಮನ್ವಯ ಆಗಬೇಕು ಅನ್ನೋದಿದೆಯಲ್ಲ, ಭಾಳ ಮುಖ್ಯ ಆಗುತ್ತೆ.
ಆಗ್ ಆಗಬೇಕಾಗುತ್ತೆ. ಯಾಕೆಂದರೆ ತಂತ್ರಜ್ಞಾನ ಒಂದೇ ಮುಖ್ಯ ಅಂತ ಅಂದರೆ ಶುಷ್ಕವಾಗುವ ಅಪಾಯವೂ ಇರುತ್ತೆ.
ನಿಜ,
ಇಲ್ಲಪ್ಪ ಇದು ಕತೆ ಚಿತ್ರಕಥೆ ಅಷ್ಟೇ ಮುಖ್ಯ, ತಂತ್ರಜ್ಞಾನ ಏನು ಕಟ್ಕೊಂಡು ಅಂತಂದರೆ ಇಲ್ಲೊಂದು ರೀತಿ ಅದು ತಪ್ಪಾಗಿಬಿಡುತ್ತೆ ಅಲ್ಲಿ, ಅಲ್ವಾ?
ಅದು ತಪ್ಪಾಗುತ್ತೆ.
ಈ ತಂತ್ರಜ್ಞಾನವನ್ನು, ಈ ಆತ್ಮವನ್ನು, ತ ಈ ಆತ್ಮಕ್ಕೆ ಒಂದು ಆಕಾರ ಕೊಡೋದಕ್ಕೆ ಆ ತಂತ್ರಜ್ಞಾನ ಹೆಂಗೆ ಬಳಸಬೇಕು ಅಂತ ಯೋಚಿಸ್ಬೇಕಾಗಿದೆಯಲ್ಲ, ಅದು ಹೇಗೆ ಅದರ ದಾರಿಗಳು?
ಶರೀರ ಕೊಡಬೇಕು,
ನಾನೋ ನೀವೋ ಇಬ್ಬರೇ ಕೂತ್ಕೊಂಡು ಏನೋ ಹೇಳಿದರೆ ಇದು ಅಲ್ಲ, ಒಂದು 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 ಚರ್ಚೆ ನಡೀಲಿ ಇದು ಅಂತ ಆ ಥರ.
ಆಗಲ್ಲ, ಸಾಧಿಸೋಕ್ಕಾಗಲ್ಲ. ಇಲ್ಲ, ನನಗೆ ಭಾಳ ಇದೆ. ಮೊನ್ನೆ ಕೂಡ ನಾನು ಪ್ರಜಾವಾಣಿಯವ್ರಿಗೆ ಕೇಳ್ಕೊಂಡಿದ್ದೆ, ಸಾಕಷ್ಟು ಜನ ಪತ್ರಿಕೆಯವ್ರಿಗೆ ಕೇಳ್ಕೊಂಡಿದ್ದೆ. ಆಮೇಲೆ ಅವ್ರೇನೇನೋ ಇದೆಲ್ಲ ಅವಾರ್ಡು ಇತ್ಯಾದಿ ಎಲ್ಲ ಮಾಡ್ತಿರ್ತಾರಲ್ಲ, ಅವರೆಲ್ಲರಿಗೂ ಕೇಳೋದು ಏನಪ್ಪ, ನನ್ನ ಮೊದಲನೇ ಪ್ರಶ್ನೆ ಇದೇನೆ, ದಯವಿಟ್ಟು ಒಂದು ಇವತ್ತಿನ ಕಾಲಘಟ್ಟಕ್ಕೆ ಬೇಕಾದ ಒಂದು ಸಂವಾದ ಆಗಲಿ, ಅದ್ರ ಮುಖಾಂತರ ಏನೋ ಒಂದು ಹೊಸದು ಹುಟ್ಟಬೋದೇನೋ ಅನ್ನೋ ಇದನ್ನು ನಾನು ಪ್ರತಿ ಸಲ ಕೇಳ್ತಾ ಇದ್ದೇನೆ. ಸೊ ನಾವು ಈ ಮುಖಾಂತರವೂ ಅವ್ರನ್ನ ಈ ಮಾತನ್ನು ಅಲ್ಲಿ ಅವ್ರ ಮುಂದೆ ಇಡೋಣ ಅಂತ ಹೇಳ್ತಾ, ನಮ್ಮ ನೀವು ಇದುವರೆಗೂ ನಮ್ಮ ಜೊತೆ ಬಂದು ನನ್ನ ಇಡೀ ಜನ್ಮದ ಜೋಡಿಯ ಪಯಣದ ಜೊತೆಗೆ ಕನ್ನಡ ಚಲನಚಿತ್ರರಂಗದ ಪಯಣವನ್ನೂ ಕೂಡ ನಾವು ಗುರುತಿಸ್ಕೊಂಡಿದ್ದೇವೆ. ಯಾಕೆಂದರೆ ನೀವು ಫಿಲ್ಮ್ ಮೇಕರು, ನಾನು ಫಿಲ್ಮ್ ಮೇಕರ್.
ಹೌದು.
ಹಾಗಾಗಿ ನಮ್ಮ ಸ್ವಾರ್ಥನೂ ಇದೆ ಇದರಲ್ಲಿ.
ಇದರಲ್ಲಿ
ಯಾಕೆಂದರೆ ಮುಂದೆ ದಾರಿ ಕಾಣದ ಹಾಗೆ ನಿಲ್ಲಬಾರ್ದು ಯಂಗ್ಸ್ಟರ್ಗಳು, ಅವರಿಗೆ ದಾರಿ ಅಯ್ಯೋ ಇದೆಯಲ್ಲ ಎಷ್ಟು ನಿಚ್ಚಳವಾಗಿದೆ ಅಂತ ಹೋಗಬೇಕು ಅವರು.
ಹೌದೌದು ಹೌದೌದು ನಿಜ.
ಅದಕ್ಕೆ ಕಾರಣಕರ್ತರಾಗಬೇಕು ನಾವು.
ಆಮೇಲೆ ನಿರಾಶೆಯನ್ನು ಉಂಟು ಮಾಡಬಾರ್ದು ನಾವು. ಯು ಯುವ ಜನಾಂಗಕ್ಕೆ, ಯುವ ಪೀಳಿಗೆಗೆ ನಿರಾಶೆಯನ್ನು ಉಂಟು ಮಾಡಬಾರ್ದು ಅಲ್ವಾ?
ಖಂಡಿತ ಉಂಟು ಮಾಡಬಾರ್ದು. ಖಂಡಿತ ನಾವು ಕನಸು ಕಟ್ಕೊಂಡು ಬಂದ್ವಿ, ಅವ್ರು ಕನಸು ಕಟ್ಕೊಂಡು ಬರಬಾರ್ದಾ?
ದಾರಿಗಳಿವೆ, ಹುಡುಕೊಂಡು. ಹೌದು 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 ಹೌದು. ಕಟ್ಟಿ, ಕನಸನ್ನು ಕಟ್ಟಿ ನೀವು.
ಅದು ನನಸಾಗುವ ಹಾದಿಗಳನ್ನ ಹುಡ್ಕೋಣ ಅಂತ. ಸೊ ತುಂಬ ತುಂಬ ಸಂತೋಷ ಆಯಿತು ಸರ್, ನೀವು ನಮ್ಮ ನಾಗಾಭರಣ ಆವರಣಕ್ಕೆ ಬಂದು ನಮಗೆ ಒಂದು ರೀತಿಯಲ್ಲಿ ಹೊಸ ಅರಿವುಗಳನ್ನು ವಿಸ್ತಾರ ಮಾಡಿದ್ದಕ್ಕೆ, ಮತ್ತು ಅದರ ಜೊತೆಯಲ್ಲಿ ಪ್ರೇಕ್ಷಕರು ಕೂಡ ಇಂಥದ್ದೊಂದು ಆಗಬೇಕಾಗಿತ್ತು ಅನ್ನುವಂತಹ ಒತ್ತಾಯವನ್ನು ಆಗೋ ಹಾಗೆ ಮಾಡೋದಕ್ಕೆ ನಿಜವಾಗಿಯೂ ನನಗೆ ಧನ್ಯವಾದಗಳು.
ಖಂಡಿತ. ಇಲ್ಲ
ಧನ್ಯವಾದಗಳು ಅಂತ ಹೇಳಲ್ಲ, ದಯವಿಟ್ಟು ಹೀಗೆ ಜೊತೆಲೇ ಇರಿ, ಯಾವಾಗಲೂ ಜೊತೆ ಜೊತೆಲೇ ಹೆಜ್ಜೆ ಹಾಕೋಣ ಅಂತ.
<laughs> ಇಲ್ಲ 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 ಜನ್ಮದ ಜೋಡಿ ಇದೆಯಲ್ಲ, ಅದರ ಮುಂದುವರೆದ ಭಾಗ
ನಮ್ಮ ಜನ್ಮದ ಜೋಡಿ ಇದು.
ಇದು ಜೋಡಿ ಮುಂದುವರೆದ ಭಾಗ. ಆಮೇಲೆ ಅದರ ಅನುಭವ ಇದೆಯಲ್ಲ, ಅದು ಮತ್ತೊಮ್ಮೆ ಅದನ್ನು ಮೆಲುಕು ಹಾಕೋದ್ರ ಮುಖಾಂತರವಾಗಿ ಕನ್ನಡ ಚಿತ್ರರಂಗದಲ್ಲಿ ಉತ್ತಮವಾದದ್ದು ಏನು ಬರಬೇಕು ಅನ್ನೋದ್ರ ಚರ್ಚೆಗೆ ಹೊರಳಿದ್ದಿದೆಯಲ್ಲ, ಹಾಗಾಗಿ ಇದೊಂದು ಭಾಳ ನನಗೆ ತುಂಬ ಆತ್ಮ ಸಂತೋಷವನ್ನು ತಂದುಕೊಟ್ಟಂಥ ಒಂದು ಸಂವಾದ.
Thank you.
ಅದಕ್ಕಾಗಿ ನೀವು ಜನ್ಮ ಜೋಡಿಗೂ ಆಹ್ವಾನಿಸಿದಿರಿ, ಈ ಸಂವಾದಕ್ಕೂ ಆಹ್ವಾನಿಸಿದಿರಿ, ನಿಮಗೆ ಧನ್ಯವಾದಗಳು.
ವಂದನೆಗಳು ಸರ್, ಪ್ರೇಕ್ಷಕರು ವಂದನೆಗಳು. ನಾನು ಇದನ್ನು ಕಟ್ಟಿ.